ನಯನಾನಂದ ಸುಕಾಂತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ ಜ್ಞಾಪಯ ಮೇತೆ. ಸುಖದ, ಸುಖವನ್ನು ಕೊಡುವವನೇ, ಜ್ಞಾನ ನಿಧಾನಕ, ಜ್ಞಾನಕ್ಕೆ ಕಾರಣನಾದವನೇ, ಜ್ಞಾನ ಉಂಟಾಗುವುದಕ್ಕೆ ಬೇಕಾಗುವ ಮೂಲ ಸ್ರೋತಸ್ಸೇ, ಕರುಣಾಕಾರ, ಕರುಣೆಯ ಕಡಲೆ, ಕರುಣೆಯ ಸಾಕಾರ ರೂಪನೇ, ರಮಾದೇ, ರಮೆಗೆ ರಮೆಗೂ ಕೂಡ ಮೊದಲಿರುವವನೇ, ಕರುಣಾಪೂರ್ಣ, ಕರುಣೆಯ ಕಡಲೆ, ಬಯಸಿದ್ದನ್ನು ನೀಡುವವನೇ, ವರಪ್ರದ, ಶ್ರೇಷ್ಠವಾದ ತೇ ನಿನ್ನ ತಿಳು ಜ್ಞಾಪಯ, ಮಾಡಿಸು, ಕೊಡಿಸು ಅಂತ ಕೇಳ್ತಾ ಇದ್ದಾರೆ. ಇದು ಹಿಂದಿನ ಪದ್ಯದ ಹಾಗೆ ಬಂದ ಒಂದು ಪದ್ಯ. ಇದು ಹಿಂದಿನ ಪದ್ಯ ಅಂದ್ರೆ ದ್ವಾದಶ ಸ್ತೋತ್ರಗಳಲ್ಲಿ ಅವನ ಶ್ರೀಪತಿರ ಪ್ರತಿರಧಿಕೇಶಾದಿ ಭವಾದೇ ಕರುಣಾ ಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ ಅಂತ ಒಂದು ಪ್ರಸಿದ್ಧವಾದ ಸ್ತೋತ್ರ ಇದೆ. ಆ ಸ್ತೋತ್ರದ ಅನುಕರಣೆಯ ರೀತಿಯಲ್ಲಿ ಈ ಪದ್ಯ ನಿರೂಪಣೆಯಾಗಿದೆ. ಅದನ್ನೇ ಹೋಲುವ, ಆದರೆ ಇನ್ನಷ್ಟು ವಿಶಿಷ್ಟವಾದ ಧ್ಯಾನದ ಮಜಲನ್ನ ಪರಿಚಯಿಸುವ ಪದ್ಯ. ಇದನ್ನ ನರಹರಿ ತೀರ್ಥರ ಶಿಷ್ಯರಾದ ಕಮಲಾಕ್ಷ ತೀರ್ಥರು ಈ ಪದ್ಯವನ್ನು ರಚಿಸಿದ್ದಾರೆ ಅಂತ ಪ್ರಸಿದ್ಧಿ. ಈ ಪದ್ಯದಲ್ಲಿ ನಿರಂತರ ಕರುಣಾಪೂರ್ಣನಾದ ಓ ಭಗವಂತನೇ, ನಿನ್ನ ಸರಿಯಾದ ತಿಳಿವನ್ನ ನೀಡು ನನಗೆ ಅಂತ ಕೇಳ್ತಿದ್ದಾರೆ. ಗುಣಸಾರ್ಥಾತ್ಮಕ ಸಾಧಕ ನಯನ ನಯನಾನಂದ ಸುಖಾಂತೆ. ಗುಣಸಾರ್ಥಾತ್ಮಕ, ಗುಣಗಳ ಸಾರ್ಥ ಅಂದ್ರೆ ಗುಂಪು, ಗುಣಗಳ ರಾಶಿಯೇ ಸ್ವರೂಪವಾಗಿ ಆತ್ಮಕ. ಆ ಕ ಅನ್ನುವ ಶಬ್ದ ಅದು ವಿಗ್ರಹ ಅಂತ, ಗುಣಗಳೇ ವಿಗ್ರಹ, ಗುಣಗಳಿಗೆ ಆಧಾರನಾದವ ಅಥವಾ ಕೇವಲ ಆಶ್ರಯನಾದವ ಅಂತ ಅರ್ಥ ಅಲ್ಲ, ಗುಣಗಳೇ ಗುಣಸಾರ್ಥಾತ್ಮಕ.
ಗುಣಸಾರ್ಥಾಃ ಏವ ಸ್ವರೂಪಂ ದೇಹಃ, ಅಂತಹ ನೀನು ಗುಣಸಾರ್ಥಾತ್ಮಕ ಆತ್ಮಕನಾಗಿದ್ದಿ. ಅಂದ್ರೆ ಸಾಮಾನ್ಯ ಜೀವನ ಹಾಗಲ್ಲ, ನೀನು ಜೀವನಿಗಿಂತ ಆಚೆಯವನು. ಸಾಧಕ ನಯನಾನಂದ ಸುಖಾಂತೆ, ಸಾಧಕನ ಅಂದ್ರೆ ಒಬ್ಬ ದಾರಿಯನ್ನ ಹಿಡಿದವ, ಅವನ ನಯನಗಳಿಗೆ, ಅವನ ಕಣ್ಣುಗಳಿಗೆ ಆನಂದವನ್ನ ನೀಡುವಂತಹ ಕಾಂತಿಯುಳ್ಳವ. ಸುಕಾಂತಿ, ಸುಕಾಂತೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಕರುಣಾಪೂರ್ಣವಾದ ವರಪ್ರದವಾದ ಚರಿತ್ರೆಯನ್ನ ನಿರಂತರವನ್ನ ಕಾಪಾಡಿಕೊಳ್ಳುವನೇ ನೀನು ನಿನ್ನ ತಿಳಿವನ್ನ ನನಗೆ ನೀಡು, ನಿನ್ನ ಅರಿವನ್ನ ನನಗೆ ಕೊಡು ಅಂತ ಈ ಪದ್ಯದಲ್ಲಿ ಕೇಳ್ತಿದ್ದಾರೆ. ತಟಿದಾಭಾಂಬರ ಭಾಸ್ವರ ಜಲದ ಶ್ಯಾಮಲ ಮೂರ್ತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯ ಮೇತೆ. ತಟಿತ್ ಆಭಾ, ತಟಿತ್ ಅಂದ್ರೆ ಮಿಂಚು, ಮಿಂಚಿನಂತಹ ಸೆಳೆತವುಳ್ಳ ಅಥವಾ ಅದರ ತೀಕ್ಷ್ಣತೆ ಅಥವಾ ಅದರ ಚುರುಕುತನ ಏನಿದೆಯೋ ಮಿಂಚಿನಂತೆ ಹೊಳೆಯುವ ತಟಿದಾಭಾಂಬರ, ಮಿಂಚಿನಂತೆ ಹೊಳೆಯುವ ಪೀತಾಂಬರವನ್ನು ಕೂಡ ನೀನೇ ನಿನ್ನ ಮೈಯ ಬೆಳಕಿನಿಂದ ಅದಕ್ಕಿನ್ನಷ್ಟು ಬಟ್ಟೆಯಿಂದ ನೀನ್ ಚಂದ ಕಾಣುದಲ್ಲ, ನೀನು ಉಟ್ಟದ್ರಿಂದ ಬಟ್ಟೆಗೆ ಚಂದ ಬರುವುದು. ಅಂತಹ ತಟಿದಾಭಾಂಬರ ಭಾಸ್ವರ ಜಲಧೆ, ಜಲಧಿ ಅಂದ್ರೆ ಸಾರಿ ಜಲದ ಶ್ಯಾಮಲ ಮೂರ್ತಿ, ಜಲದ ಅಂದ್ರೆ ಮೋಡ, ಮೋಡದಂತಹ ಬಣ್ಣದ ಶ್ಯಾಮಲ ಬಣ್ಣ, ಗಿಡಿದ ಮೋಡದ ತೆರದ ಮೈಯವನೇ, ಅಂತಹ ಮೈಯಿಂದ ನೀನು ಉಟ್ಟ ಬಟ್ಟೆಗೆ ಹೊಳಪನ್ನ ತಂದುಕೊಟ್ಟವ. ಆ ಪೀತಾಂಬರದಿಂದ ಪೀತಾಂಬರವನ್ನು ಬೆಳಗುವ ಅಂತ ಮಾಡ್ಬೋದು, ಪೀತಾಂಬರದಿಂದ ಬೆಳಗುವ ಅಂತ ಮಾಡ್ಬೋದು. ಮೋಡದಂತಹ ಕಪ್ಪು ಮೈಯವನೇ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಕರುಣಾಪೂರ್ಣವಾದ ಶ್ರೇಷ್ಠ ಆತ್ಮಸಂಗತಿಯನ್ನೇ ವರವಾಗಿ ನೀಡುವ ನೀನು ವರಪ್ರದ ಚರಿತನಾಗಿ ನನಗೆ ಸರಿಯಾದ ನಿನ್ನ ತಿಳಿವನ್ನ ಕೊಡು. ನವರ ನವರತ್ನಾಂಕಿತ ಕಾನಕ ಮಕುಟಾದ್ಯಂಗ ವಿಭೂತೆ, ನವರತ್ನಗಳನ್ನು ಕೆತ್ತಿಟ್ಟ ಚಿನ್ನದ ಕಿರೀಟ ಮೊದಲಾದ ಅಪರೂಪದ ಮನಸ್ಸಿಗೆ ಹಿತ ಹಿತ ನೀಡುವ ಆಭರಣಗಳನ್ನು ನೀನು ಮೈಯಲ್ಲಿ ಹೊತ್ತುಕೊಂಡಿದ್ದಿ, ತೊಟ್ಟುಕೊಂಡಿದ್ದಿ. ನಿನಗೆ ಆಭರಣಗಳು ಬೇಕು ಅಂತಿಲ್ಲ, ಆದರೆ ಆಭರಣಗಳೆಲ್ಲ ಬರೀ ಆಭರಣಗಳಾದ ಜಡಗಳಲ್ಲ. ಆಭ ಆಭರಣಗಳು ಅಂದ್ರೆ ಅದು ದೇವತೆಗಳದ್ದೇ ಸ್ವರೂಪ ಕೆಲವು, ಅದರಲ್ಲಿ ಕೆಲವು ಲಕ್ಷ್ಮೀ ಸ್ವರೂಪದಲ್ಲಿ ಇದೆ, ಇನ್ನು ಕೆಲವು ಉಳಿದ ದೇವತೆಗಳ ಸ್ವರೂಪದಲ್ಲಿ. ಈಗ ಕೌಸ್ತುಭ ಅನ್ನೋದು ಬ್ರಹ್ಮದೇವರ ಅಭಿಮನ್ಯವಾದ ಒಂದು ಸುಂದರವಾದ ಆಭರಣ. ಅದನ್ನು ಕಂಠಿಯಾಗಿ ಕುತ್ತಿಗೆಯಲ್ಲಿ ಜೋತು ಬೀಳುವಂತೆ ಎಲ್ಲ ದೇವತೆಗಳು ನಮ್ಮ ನಮ್ಮ ವಸ್ತುಗಳನ್ನು ಹೊತ್ತುಕೋ, ಇದು ನಿನಗೆ ಸಂಬಂಧಿಸಿದ್ದು ಸಮರ್ಪಿಸಿ ಕೊಟ್ಟೇ ಅವರು ಸ್ವೀಕರಿಸುವುದು. ಆದ್ರಿಂದ ನವರತ್ನಾಂಕಿತ ಕಾನಕ ಮಕುಟಾದಿ ಅಂಗವಿಭೂತೆ, ಅಂಗಗಳೆಂದಿ ಅತ್ಯಂತ ಶ್ರೇಷ್ಠವಾದ ಆಭರಣಗಳನ್ನ ತೊಟ್ಟವನೇ, ಕರುಣಾಪೂರ್ಣನಾದ ಶ್ರೇಷ್ಠವಾದ ಚಿಂತನೆಗಳನ್ನ ಸದಾ. ಈ ವರ ಅನ್ನುವ ಶಬ್ದಕ್ಕೆ ಹತ್ತಾರು ಅರ್ಥಗಳಿವೆ, ಆದ್ರಿಂದಾಗಿ ಹತ್ತಾರು ಅರ್ಥಗಳಲ್ಲಿ ಮತ್ತೆ ಮತ್ತೆ ರಿಪೀಟ್ ಆದ್ರೂ ಆ ಪದಗಳಿಗೆ ವಿಶಿಷ್ಟವಾದ ಒಂದು ಬಲ ಇದೆ. ಆದ್ರಿಂದ ಅಷ್ಟು ಅರ್ಥದಲ್ಲಿ ಬೇರೆ ಬೇರೆ ವಿಷಯಗಳನ್ನು ಚಿಂತನೆ ಮಾಡಲಿಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಅದರಿಂದಾಗಿ ವರಪ್ರದ ಅಂದ್ರೆ ಯಾವುದೇ ದುಷ್ಟರಿಗೂ ಕೂಡ ಭಗವಂತ ನೇರ ವರ ಕೊಟ್ಟಿಲ್ಲ, ತನ್ನ ಭಕ್ತರಿಂದ ವರ ಪಡೆದದ್ದಿದೆ ರಾಕ್ಷಸರು ಅಥವಾ ಲೋಕಕ್ಕೆ ಅಹಿತಕಾರಿಗಳು. ಆದರೆ ಸರಿಯಾದ ತಿಳುವಳಿಕೆಯಿಂದ ಮಾತ್ರ ಅಂತಹ ಕೆಟ್ಟ ಬುದ್ಧಿಗಳೆಲ್ಲ ಹುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ಅದು ಮತ್ತೆ ಯಥಾ ಪ್ರಕಾರ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ, ನನಗೆ ಜ್ಞಾಪನವಾಗುವುದಕ್ಕೆ ಕಾರಣವಾದ ನಿನ್ನ ಸ್ವರೂಪವನ್ನ ನನಗೆ ತೋರು, ಜ್ಞಾಪಯ ತಿಳಿಸು ಅಂತ ಹೇಳ್ತಿದ್ದಾರೆ. ಪರಿಪೂರ್ಣೇಂದು ಸುಭಾಸ್ವರವದನಾಂಭೋರುಹ ಕಾಂತೆ ಕರುಣಾಪೂರ್ಣವರಪ್ರದ ಚರಿತಂ ಜ್ಞಾಪಯಮೇತೆ. ಪರಿಪೂರ್ಣವಾದ ಚಂದ್ರನಂತಹ ಬೆಳಕನ್ನ ಬೆಳದಿಂಗಳನ್ನ ಹೊಂದಿರುವ ವದನಾಂಬೋರುಹ ಕಾಂತೆ, ಮುಖವೆಂಬ ಮಂಡಲದಲ್ಲಿ ಅಂಭೋರುಹ ಕಾಂತೆ, ನೆಚ್ಚಿನ ಪ್ರೀತಿಯನ್ನ ಪಡೆದಾಗ ಅದನ್ನು ಅನುಭವಿಸುವಾಗ ಇರುವ ಒಂದು ಕಾಂತಿಯನ್ನ ನೀನು ಹೊಂದಿದ್ದಿ. ಅರಳುದಾವರೆಯಂತೆ ಮುದ್ದಾದ ಚೆಲುವಾದ ಮೋರೆಯವನೇ, ಅಲಿನೀಲಾಲಕ ಭಾಸುರಲಲನಾ ಭಾಸುರ ಸುಲಲಾಟಾರ್ಥ ಸುಧಾಂಶೋ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಹಿಂದಿನ ಪದ್ಯದಲ್ಲಿ ಹುಣ್ಣಿಮೆಯ ಚಂದ್ರನನ್ನ ಅರಳಿದ ಕಮಲವನ್ನ ಹೋಲಿಸಿ ಭಗವಂತನ ಮುಖವನ್ನ ಸ್ತುತಿಸಿದ್ರು. ಈ ಕ್ರಮವಾಗಿ ಗಮನಿಸಿದ್ರೆ ಮುಡಿಯಿಂದ ಅಡಿಯ ತನಕದ ಪ್ರತಿಯೊಂದು ಭಗವದ್ ರೂಪಗಳನ್ನ ಅನುಸಂಧಾನ ಮಾಡ್ತಾ ಬರ್ತಾ ಇದ್ರು. ಕಿರೀಟ ಆಯಿತು, ಹಣೆ ಆಯಿತು, ಈಗ ಮೋರೆ ಆಯಿತು. ಹಣೆಯನ್ನ ಕುರಿತು ಚಿಂತಿಸಿದ ಪದ್ಯ ಅಲಿನೀಲಾಲಕ ಭಾಸುರ ಸುಲಲಾಟ ಅರ್ಥ ಸುಧಾಂಶು. ತುಂಬಿಯಂತೆ ಅತ್ಯಂತ ಕಪ್ಪಾದ ಮುಂಗುರುಳುಗಳು ನಾಟ್ಯವಾಡ್ತಾ ಇದೆ ಕೊರ ಕೆನ್ನೆಯ ಮೇಲೆ. ಆ ಹಣೆ ಹೇಗಿದೆ ಅಂದ್ರೆ ಅರ್ಧ ಅಷ್ಟಮಿಯ ಚಂದ್ರನ ಹಾಗೆ ಕಾಣಿಸ್ತಿದೆ. ಅಷ್ಟಮಿಯ ಚಂದ್ರ ಅದು ಪೂರ್ಣ ಇರುವುದಿಲ್ಲ, ಅರ್ಧ ಆಗಿರುತ್ತೆ. ಅವನ ಹಣೆಯು ಹಾಗೆ ಅಗಲವಾಗಿದೆ, ಅಷ್ಟಮಿಯ ಚಂದ್ರದಂತೆ ಅದರ ಅಗಲ. ಅದು ಅಷ್ಟಮಿಯ ಚಂದ್ರ ಅನ್ನೋದು ಹಣೆಗೆ ವಿಶಿಷ್ಟವಾದ ಒಂದು ಭಗವಂತನ ಇಂದ್ರಿಯಗಳಲ್ಲಿ ಇರಬೇಕಾದ ಲಕ್ಷಣಗಳನ್ನು ಹೇಳುವಾಗ, ಭಗವಂತನಿಗೆ ಸಂಬಂಧ ಪಡುವನಾಗಬೇಕು ಅಂತ ಯೋಚನೆ ಇದ್ದಾಗ ಇದು ಸಾಧ್ಯವಾಗುತ್ತೆ. ಮುಂಗುರುಳು ನಾಟ್ಯವಾಡ್ತಾ ಇದೆ ಕಪ್ಪಾದ ತುಂಬಿಗಳಂತೆ, ಅಷ್ಟಮಿಯ ಚಂದ್ರನಂತೆ ಅತ್ಯಂತ ಮನಸ್ಸಿಗೆ ಹಿತ ತರುವ ಹಣೆಯವನೇ. ಹಣೆ ಅಂತ ಅನ್ನೋದು ಹಣೆ ಪಟ್ಟಿ ಅಂತ ನಾವು ಬೈತೇವಲ್ಲ, ಲಲಾಟ ರೇಖಾ, ಅದಕ್ಕೆ ಹಣೆ ಪಟ್ಟಿ ಅಂತ ಕರೆಯುವುದು. ಇಲ್ಲಿ ಹಣೆಯವನೇ, ಈ ಹಣೆಯ ವಿಶಿಷ್ಟವಾದ ಅವಸ್ಥೆ ಉಳ್ಳವನೇ, ಕರುಣಾಪೂರ್ಣ ವರಪ್ರದ ಸುಧಾಂಶೋ ಅಂತ ಒಂದು ಸಂಬೋಧನೆ ಬಂದದ್ದು. ಬಂಗ್ ಒಂದು ಅಮೃತದ ಕಿರಣಗಳನ್ನು ಬೀರುವವ. ಮುಂದಿದ್ದು ವರಕಾಳಾಹಿ ಸಮಾಕೃತಿ ಪರಮ ಭ್ರೂಯುಗ ಕಾಂತೆ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ಮತ್ತೆ ಮೋರೆಯಿಂದ ಮುಂದಕ್ಕೆ ಹಿರಿಯ ಕರಿಯ ನಾಗನಂತೆ ಅತ್ಯಂತ ಚೆಲುವು. ವರಕಾಳಾಹಿ, ಕಾಳ ಅಂದ್ರೆ ಕ್ರೂರ ಅಥವಾ ಸ್ವಲ್ಪ ದೊಡ್ಡದಾದ, ಶ್ರೇಷ್ಠವಾದ ಕಪ್ಪಾದ ಅಗಲವಾದ ಸರ್ಪದ ಸಮಾಕೃತಿ, ಸರ್ಪದ ಆಕೃತಿಯಂತೆ ಪರಮಭ್ರೂಯುಗ ಕಾಂತೆ.
ಭ್ರೂಯುಗ ಕಾಂತೆ, ಎರಡು ಹುಬ್ಬುಗಳ ನಡುವೆ ಕಾಂತಿಯಿಂದ ಜಗತ್ತನ್ನ ದಿಟ್ಟಿಸುವ ಪರಮ ಆಕೃತಿ, ಪರಕಾಳಾಹಿ ಸಮಾಕೃತಿ, ಸಮ್ಯಕ್ ಆಕೃತಿ, ಚೆಲುವಾಗಿ ಬಾಗಿ ನಿಂತ ಎರಡು ಹುಬ್ಬುಗಳಿಂದ ಇನ್ನಷ್ಟು ಚೆಲುವನ್ನ ಪಡೆದವನೇ ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯಮೇತೆ. ಕರುಣಾಪೂರ್ಣವಾದ ಶ್ರೇಷ್ಠವಾದ ಬದುಕನ್ನು ನೀಡುವ ಚರಿತ್ರೆಯ ನಿನ್ನ ಚರಿತ್ರೆಯನ್ನ ಮೇ ಜ್ಞಾಪಯ, ನನಗೆ ನೆನಪಿಸು. ಕೇಳಿದ್ರು ಮರ್ತು ಹೋಗ್ತಾ ಇರುತ್ತೆ, ಕೇಳಿದ್ರು ಅಸಡ್ಡೆ ಬೆಳೀತಾ ಇರುತ್ತೆ, ಕೇಳಿದಷ್ಟು ನಾನು ಕೇಳಿದ್ದೇನೆ ಅಂತ ದುರಹಂಕಾರ ಬೆಳೆದು ಬಿಡುತ್ತೆ. ಅಂದಾಗೆ ನೀನೇ ಮತ್ತೆ ಮತ್ತೆ ನಿಗ್ರಹವಪಿ ಅನುಗ್ರಹ ಅಂತ ಆ ಕಾಳಿಯನ ಮಡದಿಯರು ಕೇಳಿದ ಹಾಗೆ ನೀನೇ ಸರಿಯಾದ ದಾರಿಯನ್ನ ಕಣ್ಣಳತೆಯಲ್ಲೇ ಕೊಡಬಲ್ಲವನು. ನಿನ್ನ ಆ ಹುಬ್ಬಿನ ನಡುವಿನ ಅಪರೂಪದ ದೃಷ್ಟಿ ಏನಿದೆ, ಹುಬ್ಬಿನಿಂದ ಹೊರಟ ದೃಷ್ಟಿ ಏನಿದೆ, ಹುಬ್ಬಿನ ನಡುವಿನಿಂದ ಇಡೀ ಜಗತ್ತನ್ನೇ ನೀನು ಅಲುಗಾಡಿಸಬಲ್ಲವ. ಯದ್ಭ್ರೂ ವಿಜೃಂಭಿತ, ಕೇವಲ ಹುಬ್ಬನ್ನಾಡಿಸುವುದರಿಂದನೇ ಜಗತ್ತಿನ ಎಲ್ಲಾ ಸೊತ್ತುಗಳು ನಾಶವಾಗುತ್ತೆ ಅಂತ ಹೇಳುದು. ವಿಧಿ ಶರ್ವಾಗ್ರ್ಯ ಗುಣಾತ್ಮಕ ವರಮ ಭವ ಸಂಹಾರಕರಾತ್ಮನ್. ವಿಧಿ ಶರ್ವ ಅಗ್ರ್ಯ, ಚತುರ್ಮುಖ ಪಂಚಮುಖನಿಗೆ ಮೊದಲಿದ್ದವ, ಗುಣಾತ್ಮಕ ಗುಣಗಳೇ ಮೈಯೆತ್ತಿ ಬಂದವ, ಭವಸಂಹಾರಕರಾತ್ಮನ್, ಕಾಡಿನ ಅಥವಾ ಸಂಸಾರದ ಸಮುದ್ರದ ದೊಡ್ಡ ಅಲೆಯನ್ನು ಅಥವಾ ಕಷ್ಟದ ಸೆಲೆಯನ್ನು ಸಂಹಾರ ಮಾಡುವ, ಕಳೆಯುವ ಆತ್ಮನ್, ಎಲ್ಲರ ಒಳಗೆ ಸೇರಿದಂತಹ ಭಗವದ್ ಭಕ್ತರಿಗೆ ಸದಾ ತನ್ನಲ್ಲಿ ನೆಲೆ ಕಾಣಿಸುವ ಓ ಭಗವಂತನೇ, ಕರುಣಾಪೂರ್ಣ ವರಪ್ರದ ಚರಿತಂ ಜ್ಞಾಪಯ ಮೇತೆ. ನಿನ್ನ ವರಪ್ರದವಾದ ಪರಿಪೂರ್ಣವಾದ ಆನಂದದ ಸೆಲೆಯನ್ನ ಹುಟ್ಟುಹಾಕುವ ಶ್ರೇಷ್ಠವಾದ ಜ್ಞಾನವನ್ನ ನನಗೆ ನಿರಂತರ ಕೊಡು, ಅದು ಮರೆತು ಹೋಗದೇ ಇರಲಿ ಅಂತ ಇಷ್ಟು ಈ ಪದ್ಯದಿಂದ ತಿಳಿಸಿದ ಸಂಗತಿ. ಮತ್ತೆ ಮುಂದೆ ಒಂಬತ್ತನೇ ಪದ್ಯದ ಭಾಗದಲ್ಲಿ ಮುಂದಿನ ಧ್ಯಾನದ, ಇದೆಲ್ಲ ಒಂದು ರೀತಿ ಧ್ಯಾನದ ಸ್ಥಿತಿಗೆ ತಲುಪುವುದಕ್ಕೆ ಬೇಕಿರುವಂತಹ ಮಾತು.